ಬಂಧವ ಬೆಸೆಯಲಿ ರಚನೆ ಪೆರ್ಮುಖ ಸುಬ್ರಹ್ಮಣ್ಯ ಭಟ್, ಗಾಯನ Shyamala Sampathila. ಹೋಳಿ ಹಬ್ಬವು ಬಂತು ಮನದೇ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ. ಹೋಳಿ ಹಬ್ಬವು ಬಂತು ಮನದೇ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ. ಬಾಳಿನಲಿ ಬರುತ್ತಿರುವ ಚಿಂತೆಗಳ ಬದಿಗಿರಿಸಿ, ಬಾಳಿನಲಿ ಬರುತ್ತಿರುವ ಚಿಂತೆಗಳ ಬದಿಗಿರಿಸಿ, ನಾಳೆಗಳ ಮರೆಸಲಿಹ ಸಿಹಿ ಸಿಂಚನ. ಹೋಳಿ ಹಬ್ಬವು ಬಂತು ಮನದೇ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ. ಆತುರದೆ ಬಣ್ಣವನು ಎರಚುವುದು ಗೆಳೆಯರಿಗೆ, ಸೋತವರು ಗೆದ್ದವರು ಭೇದವಿಲ್ಲ. ಆತುರದೆ ಬಣ್ಣವನು ಎರಚುವುದು ಗೆಳೆಯರಿಗೆ, ಸೋತವರು ಗೆದ್ದವರು ಭೇದವಿಲ್ಲ. ಜಾತಿಗಳ ಹಂಗಿಲ್ಲ ಅಂತರದ ತಡೆಯಿಲ್ಲ, ಜಾತಿಗಳ ಹಂಗಿಲ್ಲ ಅಂತರದ ತಡೆಯಿಲ್ಲ, ಮಾತಿನಲ್ಲಿ ಬಣ್ಣನೆಗೆ ದೊರೆಯದಲ್ಲ. ಹೋಳಿ ಹಬ್ಬವು ಬಂತು ಮನದೇ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ. ಒಂದಾಗಿ ಬಾಳಿನಲಿ ನಲಿಯುತಿಹ ಶುಭ ಸಮಯ ಬಂದಾಗ ಸುಮ್ಮನಿರೆ ತರವಿದಲ್ಲ. ಒಂದಾಗಿ ಬಾಳಿನಲಿ ನಲಿಯುತಿಹ ಶುಭ ಸಮಯ ಬಂದಾಗ ಸುಮ್ಮನಿರೆ ತರವಿದಲ್ಲ. ಸಂದರ್ಭ ಒದಗಿರಲು ಬೆಸೆಯಲಿದು ನಮ್ಮನ್ನು, ಸಂದರ್ಭ ಒದಗಿರಲು ಬೆಸೆಯಲಿದು ನಮ್ಮನ್ನು, ಮುಂದಿರಲಿ ಒಗ್ಗಟ್ಟು ದ್ವೇಷವಲ್ಲ. ಹೋಳಿ ಹಬ್ಬವು ಬಂತು ಮನದೇ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ. ಹೋಳಿ ಹಬ್ಬವು ಬಂತು ಮನದೇ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ. ಬಾಳಿನಲಿ ಬರುತ್ತಿರುವ ಚಿಂತೆಗಳ ಬದಿಗಿರಿಸಿ, ಬಾಳಿನಲಿ ಬರುತ್ತಿರುವ ಚಿಂತೆಗಳ ಬದಿಗಿರಿಸಿ, ನಾಳೆಗಳ ಮರೆಸಲಿಹ ಸಿಹಿ ಸಿಂಚನ. ಹೋಳಿ ಹಬ್ಬವು ಬಂತು, ಮನದೇ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ, ಕೇಳಿದರೆ ಮೈಯೆಲ್ಲ ರೋಮಾಂಚನ, ಕೇಳಿದರೆ ಮೈಯೆಲ್ಲ ರೋಮಾಂಚನ.